ನಿಮ್ಗೇನೂ ಆಗ್ಲಿಲ್ಲ ಅಂದ್ರೆ ಮನ್ಯಾಗ ಒಂದು ಬ್ಯಾರಲ್ ತಗೋರಿ. ಆ ಬ್ಯಾರಲ್ದಾಗ ಏನ್ ಮಾಡ್ರಿ, ಒಂದು ಅರ್ಧ ಬ್ಯಾರಲ್ ನೀರ್ ಹಾಕ್ರಿ. ನೀರ್ ಹಾಕಿ ಒಂದು ಕಿಲೋ ಹಿಟ್ಟ, ಗಿರಣ್ಯಾಂದ ಕಾಲಾಗ ಬಿದ್ದದ್ದು ಮತ್ತು ಅದು ಚಲೋದಲ್ಲ, ಒಂದು ಕಿಲೋ ಹಿಟ್ಟ ಬ್ಯಾರಲ್ನಾಗ ಹಾಕ್ರಿ. ಹಾಕಿ ಅದನ್ನ ಕಳಸೋದು. ಎಷ್ಟು ದಿವಸ ಕಳಸೋದು, ದಿನ ಒಂದ್ ಜರ ಅಳಿಸಾಡ್ಕೋತ ಇರೋದು. ಅದನ್ನ ಎಷ್ಟು ಕಳಸೋದು ಅಂತಂದ್ರೆ ಕೆಟ್ಟ ಅದ್ರ ಸನೇಕ್ ನಿಂದ್ರಾಕ್ ಬಂದಿರಬಾರ್ದು, ಅಷ್ಟು ಹೊಲಸು ನಾರಬೇಕು. ಅಷ್ಟು ಹೊಲಸು ನಾರಾಕ್ ಬಂತಂತಂದ್ರ ಇನ್ನೊಂದು ಅರ್ಧ ಲೀಟರ್, ಇನ್ನೊಂದು ಅರ್ಧ ಬ್ಯಾರಲ್ ನೀರು ಹಾಕಿ ಬ್ಯಾರಲ್ ತುಂಬಿಡ್ರಿ. ಆ ನೀರನ್ನ ನಿಮ್ಮ ಯಾವುದೇ ಬೆಳೆಗೆ ಡ್ರಿಪ್ಪಿನ ಮೂಲಕ ಕೊಡ್ರಿ, ಅಥವಾ ಹೊಯ್ ನೀರಿನ ಜೊತೆ ಸಣ್ಣ ಪೈಪ್ ಹಚ್ಚಿ ಬಿಡ್ರಿ. ಒಂದು ಬಿಟ್ರಿ ಅಂತಂದ್ರ ನಿಮ್ಮ ಭೂಮಿಯೊಳಗಿನ ಜೀವಾಣುಗಳ ಸಂಖ್ಯೆ ಯಾವುದೂ ಕಡಿಮೆ ಅಲ್ದಷ್ಟು ಬೆಳಿತೈತಿ. ಏಸಾದವ್ರು ಈಗ ಐದಾದು ಸಾಕು, ಇನ್ನೊಂದಿಷ್ಟು ಹೇಳು, ಇನ್ನ ಭಾಳ ಅದಾವ ನನ್ನ ಅಂತೇಳಿ. ದನಗಳು ಸಾಯ್ತಾವ ಮನ್ಯಾಗ, ನಿಮ್ಮ ಮನ್ಯಾಗ, ಹೌದಲ್ಲೋ? ಆಕಳ ಸತ್ತು ಅಂದ್ರೆ ಹುಗ್ಯಾಕೆ ಎರಡು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಆಕಳ ಏನ್ ಮಾಡ್ಬೇಕು ಅಂದ್ರ ಸತ್ತಂದ್ರ ಮನ್ಯಾಗ ಮೊದ್ಲ ಒಂದು ಟ್ಯಾಂಕ್ ಕಟ್ಟಿಡ್ಬೇಕು. ಯಾರ ಯುವಕರಿಗೆ ಇದೊಂದು ದೊಡ್ಡ ವ್ಯವಸಾಯ ಆಕೈತೆ, ಅವ್ರು ಇದೇ ಉದ್ಯೋಗನ ಮಾಡ್ಬೋದು. ನಾ ಮಾಡಿ ನಮ್ಮ ಮಠದಾಗ ಎರಡು ಟ್ಯಾಂಕ್ ಕಟ್ಟಿಟ್ಟೀನಿ. ಕರ್ಗಳಿದ್ದು ಅಂದ್ರೆ ಒಂದು ಬ್ಯಾರಲ್ ತಗೊಳ್ಳೋದು. ಸಣ್ಣ ಕರ್ಗಳು ಸತ್ತು ಅಂದ್ರೆ ಬ್ಯಾರಲ್ದಾಗ ಕರ ಹಾಕೋದು ಸತ್ತದ್ದನ್ನ. ಆ ಕರದ ತೂಕ ಎಷ್ಟು ಅಷ್ಟೇ ಒಂದು ಮೂವತ್ತು ಮೂವತ್ತೈದು ಕಿಲೋ ಇರ್ತೈತೆ. ಬೇಡ ನಾಲ್ವತ್ತಿದ್ರೆ ನಾಲ್ವತ್ತು, ಐವತ್ತಿದ್ರೆ ಐವತ್ತು ಕಿಲೋ ಸಗಣಿ ಹಾಕೋದು ಅದ್ರಾಗ. ಆಕಳ ಸಗಣಿ ಮತ್ತು ನಾ ಹೇಳೋದು, ಆಕಳಂದ್ರೆ ಜವಾರಿನ ಅಂತ ತಿಳ್ಕೊಬೇಕು, ಮತ್ತೊಂದಕ್ಕೆ ನಾ ಆಕಳ ಅನ್ನಂಗೇ ಇಲ್ಲ, ಅವು ಅಲ್ಲ ಅಲ್ಲ. ಆಕಳ ಸಗಣಿ ಹಾಕೋದು, ಅಷ್ಟ ತೂಕದ ಗೋಮೂತ್ರ ಹಾಕೋದು, ಮೂವತ್ತೈದು ನಲ್ವತ್ತು ಲೀಟ್ರ್ ಗೋಮೂತ್ರ ಹಾಕೋದು. ಎಷ್ಟಾತು? ಕರ ಹಾಕಬೇಕು ಅಥವಾ ಆಕಳ ಹಾಕ್ರಿ. ಆಕಳಿಗೆ ದೊಡ್ಡದ ಟ್ಯಾಂಕ್ ಕಟ್ಕೋಬೇಕಾಕತ್ತೆ. ಹಿಂಗ ಉದ್ದಿಗೊಂದು ಎಂಟು ಫೂಟು, ಅಗಲಿಗೊಂದು ನಾಲ್ಕು ಫೂಟು, ಎತ್ತರಕ್ಕೆ ಏನೂ ಇಲ್ಲಂದ್ರೆ ಒಂದು ಆರು ಫೂಟು, ಇಷ್ಟು ಟ್ಯಾಂಕ್ ಕಟ್ಕೋಬೇಕು ಮೊದ್ಲ. ಯಾವ ಚಲೋ ರೈತದ ನಾವು ಇಷ್ಟು ಮಾಡ್ಕೊಳಕ್ಕೇನು ಅಡ್ಡಿ ಇಲ್ಲ. ಅಕಸ್ಮಾತ್ ಯಾರ್ದಾರ ಮನ್ಯಾಗ ಸತ್ತು ದನಗಳು ಸುದ್ದಿ ಬತ್ತಂದ್ರೆ ಹೋಗಿ ತೊಗೊಂಡು ಬರು ಹಾಕೋದು. ಮೂರುವರೆ ನಾಲ್ಕುನೂರು ಕಿಲೋ ಅದ್ರ ತೂಕ ಇರ್ತೈತಿ. ಅದನ್ನ ಇಡುದು, ಅದ್ರ ಮ್ಯಾಗ ಅಷ್ಟ ಸಗಣಿ ಹಾಕೋದು, ಅಷ್ಟ ಗೋಮೂತ್ರ ಹಾಕೋದು, ಅಷ್ಟ ಮಜ್ಜಿಗೆ ಹಾಕೋದು. ಒಂದ್ ಜರ ಜನವಸ್ತಿಯಿಂದ ಸ್ವಲ್ಪ ದೂರ ಮಾಡೋದು. ಸಾಧ್ಯ ಇದ್ರೆ ಅಷ್ಟ ಜೀವಾಮೃತ ಆಗಲಿ ಗೋಕೃಪಾಮೃತ ಆಗಲಿ ಅದ್ರೊಳಗೆ ಹಾಕಿ ಇಟ್ಟು ಬಿಡ್ರಿ. ಮೂರು ತಿಂಗಳು ಒಟ್ಟಾಗಿ ಕೈ ಹಚ್ಚಕ್ಕೆ ಹೋಗ್ಬೇಡ್ರಿ, ಅದನ್ನ ಮುಚ್ಚಿಟ್ಟು ಬಿಡ್ರಿ. ಮೂರು ತಿಂಗಳ ನಂತರ ಅದನ್ನ ತೆಗೀರಿ, ಅದ್ರ ಎಲುವು ಸಹಿತ ಕರಿಗೆ ಹೋಗಿರ್ತಾವ, ತೊಗಲು ಕರಗಿರ್ತೈತಿ, ಕೋಡ ಉಗರ ಎರಡು ಬಿಟ್ರೆ ಏನೂ ಉಳ್ದಿರಂಗಿಲ್ಲ. ಇದು ಮಾರ್ಕೆಟ್ನ್ಯಾಗ ಈಗ ಐದುನೂರು ರೂಪಾಯಿಗೆ ಲೀಟ್ರ್ ಸಿಗ್ತೈತಿ. ಇದೇ ಕ್ವಾಲಿಟಿದು ಯಾವುದಾದ್ರೂ ಗ್ರೋತ್ ಪ್ರಮೋಟರ್ ತರ್ಲಾಕ್ ಹೋದ್ರಿ ಅಂದ್ರೆ ಅದು ಐದು ರೂಪಾಯಿ ಲೀಟ್ರ್ ಸಿಗ್ತೈತಿ. ಆದ್ರೆ ಇದು ನಿಮಗೇನೂ ಇಲ್ಲಂದ್ರೂ ಒಂದು ಹದಿನಾರು ನೂರು ಲೀಟ್ರ್ ಸಿಗ್ತೈತಿ. ನಾಲ್ಕು ನಾಲ್ಕು ಹದಿನಾರು ನೂರು ಲೀಟ್ರ್ ಸಿಗ್ತೈತಿ. ಹದಿನಾರು ಗುಂಡ್ಲೆ ಹದಿನಾರು ನೂರು ಗುಂಡ್ಲೆ ಐದುನೂರು ಎಷ್ಟು ಆಕೈತಿ ನೋಡ್ರಿ ಸತ್ತ ಆಕಳ ಕಿಮ್ಮತ್ತ. ಎಷ್ಟು ಲಕ್ಷ ಆಕೈತಿ ನೋಡ್ರಿ? ಎಂಟು ಲಕ್ಷ ಆಕೈತಿ ಕಿಮ್ಮತ್ತ. ಎಂಟು ಲಕ್ಷ ರೂಪಾಯಿದ ಜೀವಾಣು ಸುಮಾರು ನೂರು ಇನ್ನೂರು ಎಕರೆಕ್ ಪೂರ ಹಾಕಿನ ಉಳಿತೈತಿ. ಭೂಮಿಯ ಸಾಮರ್ಥ್ಯವನ್ನು ಬಳಸ್ತದ. ಎಸ್, ಅದು ಆರದು. ನಿಮಗೆ ಇನ್ನೊಂದ್ ಜರ ಜಿಜ್ಞಾಸೆ ಇತ್ತು ಅಂತಂದ್ರೆ ಜಿಜ್ಞಾಸೆ ಇತ್ತು ಅಂತಂದ್ರೆ ಈ ಭೂಮಿ ಸಲುವಾಗಿ ಇನ್ನ ಭಾಳ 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 ಹಾಕಕ್ ಬರ್ತೈತಿ ಭೂಮಿಯೊಳಗೆ. ಭೂಮಿ ಶ್ರೀಮಂತ ಮಾಡೋದೈತ್ರಿ, ಭೂಮಿ ಶ್ರೀಮಂತ ಮಾಡೋದೈತಿ. ಈ ಭೂಮಿ ಎಷ್ಟು ಶ್ರೀಮಂತ, ಭೂಮಿ ಶ್ರೀಮಂತ ಮಾಡೋದಂದ್ರೆ ಏನು? ಭೂಮಿಯೊಳಗಿನ ಜೀವಾಣುಗಳ ಸಂಖ್ಯೆ ಎಷ್ಟು ಹೆಚ್ಚಾಗ್ತದ ಅಷ್ಟು ಭೂಮಿ ಶ್ರೀಮಂತ ಆಕೈತಿ. ಆಮ್ಯಾಗ ಭೂಮಿ ಎಷ್ಟು ಶ್ರೀಮಂತ ಆಕೈತಿ ಅಷ್ಟು ನಿಮ್ಗೆ ಫಸಲನ್ನು ಕೊಡ್ತೈತಿ, ಅಷ್ಟು ಇಳುವರಿಯನ್ನು ನಿಮ್ಗೆ ಕೊಡ್ತೈತಿ. ಅದು ನಾವು ತಗೊಳ್ಳೋ ಹಾಗ್ಬೇಕು, ನಮ್ಗಷ್ಟ ತಗೊಳ್ಳೋ ಹಾಗ್ಬೇಕು. ಇದು ಅಲ್ದ ನಿಮ್ಗೆ ಇನ್ನೊಂದು ಹೇಳ್ತೇನೆ, ಏನು ಅಂದ್ರ ನಿಮ್ಮ ಮನ್ಯಾಗ ಯಾವ್ಯಾವ ಕಾಳುಗಳು ಇರ್ತಾವಲ್ಲ, ಕಾಳುಗಳನ್ನ ಮೊಳಕೆ ಒಡೆಸ್ರಿ. ಮೊಳಕೆ ಒಡಿಸಿ ಇದೇ ಬೆಲ್ಲ ಗೋಮೂತ್ರ ಇದ್ರೊಳಗೆ ಹಾಕಿ ಒಂದ್ ಜರ ಕಳಸ್ರಿ. ಕಳಸಿ ಅದನ್ನು ಹತ್ತು ಹದಿನೈದು ದಿವಸಗಳ ನಂತರ ನೀರೊಳಗೆ ಬಿಟ್ರೆ ಅಂದ್ರೆ ಅದು ಸಹಿತ ಇದೇ ಕೆಲಸ ಮಾಡುತ್ತೆ. ಒಂದು. ಇನ್ನೊಂದಂದ್ರ ನಿಮ್ಮ ಹೊಲದಾಗ ಇವು ಈಗ ಬಾಳಿ ಅಂತ ಬೆಳಿತಿರಲ್ಲ, ಬಾಳಿ ಬಾಳಿ ಕೊಂಬುಗಳು ಬರ್ತಾವಲ್ಲ, ನಡು ದೊಡ್ಡ ಗಿಡ ಇರ್ತೈತಿ, ಮಗ್ಗಲು ಹೊಸ ಕೊಂಬುಗಳು ಬರ್ತಾವಲ್ಲ, ಮರಿಗಳು ಮರಿಗಳು ಎಲಿ ಹಾಕೋಕ್ಕಿಂತ ಮುಂಚೆ ಮಣ್ಣಿಗೆ ಹಚ್ಚ ಕಟ್ ಮಾಡ್ಕೋಬೇಕು. ಅವನು ಕಟ್ ಮಾಡಿಕೊಂಡು ಕಟಿಂಗ್ ಮಾಡಿ ಸಣ್ಣ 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 ತುಕಡಿ ಮಾಡ್ಬೇಕು. ಮಾಡಿ ಸಾವಯವ ಬೆಲ್ಲದ ಜೊತೆ ಸೇರಿಸಿ ಡಬ್ಬ್ಯಾಗ ಹಾಕಿ ಇಟ್ಬಿಡ್ರಿ. ಹತ್ತು ದಿವಸದ ನಂತರ ದ್ರಾವಣ ತಯಾರಾಕತಿ. ಆ ದ್ರಾವಣ ನೀವೊಂದು ವೇಳೆ ನೀರ್ನ್ಯಾಗ ಹಾಕಿ ಬಿಟ್ರಿ ಅಂತಂದ್ರೆ ಕೆಳಗೆ ಭೂಮಿಗೂ ಕೆಲಸ ಮಾಡ್ತೈತಿ, ಸ್ಪ್ರೇ ಮಾಡಿದ್ರಂದ್ರೂ ಸಹಿತ ಗ್ರೋತ್ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡ್ತೈತಿ. ಇದೊಂದು. ಯಾವ ನಿಮ್ಗೊಂದು ಹೇಳ, ಅಡಿಗೆ ಮನ್ಯಾಗ ಏನೇನ್ ನೀವು ಕಾಯಿಪಲ್ಯ ತಂದಿರ್ತೀರಿ, ಹಣ್ಣಿಂದ ಸಿಪ್ಪಿಗಳಿರ್ತಾವು, ಕಾಯಿಪಲ್ಯ ಮಾಡಿ ಏನು ಉಳಿದು ತುಕ್ಕುಡಿ ಇರ್ತಾವಲ್ಲ, ಆ ಎಲ್ಲ ತಪ್ಪಲನ ಆಗಿರ್ಲಿ, ಕಾಂಡನ ಆಗಿರ್ಲಿ, ಬೇರ್ನೂ ಆಗಿರ್ಲಿ, ಅವನ್ನೆಲ್ಲ ತುಕಡಿ ಕಟ್ಟಿಂಗ್ ಮಾಡ ಸಣ್ಣ ಕತ್ತರಿಸ್ಬೇಕು. ತರಕಾರಿನೇ ಆಗಿರ್ಬೋದು, ಹಣ್ಣುಗಳೇ ಆಗಿರ್ಬೋದು, ಅವನ್ ಕತ್ತರಿಸಿ ಅಷ್ಟ ತೂಕದ ಬೆಲ್ಲ ಅದ್ರೊಳಗೆ ಸೇರಿಸಿ ಮೂರು ತಿಂಗಳು ಇಡ್ಬೇಕು ಅದು ಡಬ್ಬಿ. ಇಟ್ರಂತಂದ್ರ ಗಾರ್ಬೇಜ್ ಎನ್ಸೈಮ್ ಅಂತ ತಯಾರಾಗ್ತದೆ. ಅದು ಎಲ್ಲ ಕೆಲಸ ಮಾಡ್ತೈತ್ರಿ. ನಿಮ್ಮ ಮನ್ಯಾಗ ಇದೇನ ಇದು ತೊಳಿತೀರಲ್ಲ, ಪರಿಶಿ ತೊಳಿತಿರ್ಲ, ನಂಬರ್ ಒಂದ್ರಿ ಅದು. ಎರಡನೇದ್ದು ಬಚ್ಚಲ ತೊಳ್ಯಾಕ ಬರ್ತೈತಿ, ಮೂರನೇದ್ದು ಟಾಯ್ಲೆಟ್ ತೊಳ್ಯಾಕ ಬರ್ತೈತಿ. ಆಮ್ಯಾಗ ಬಾಂಡಿ ತಿಕ್ತಿರ್ಲ ಅಮ್ಮವ್ರ, ಬಾಂಡಿ ತಿಕ್ಕಾಕ ನಂಬರ್ ಒಂದ್ ಅದು. ಅದು ಅಲ್ದ ಅದನ್ನ ನೀವು ಹೊಲಕ್ಕೆ ಗೊಬ್ಬರ ಅಂತ ಉಪಯೋಗ ಮಾಡ್ಬೋದು ಡ್ರಿಪ್ನೊಳಗೆ ಬಿಟ್ಟು, ಅಥವಾ ಅದನ್ನು ಸ್ಪ್ರೇ ಮಾಡಿದ್ರು ನಡಿತೈತಿ. ಒಂದು ಲೀಟರ್ ನೀರಿಗೆ ಎರಡು ಮಿಲಿಗ್ರಾಮಿನ ಪ್ರಕಾರ ಸ್ಪ್ರೇ ಮಾಡಿದ್ರು ಸಹಿತ ಅದು ಗ್ರೋತ್ ಪ್ರಮೋಟರ್ ಆಗಿ ಅಥವಾ ರಸ ಈ ಸಾವಯವ ಗೊಬ್ಬರ ಆಗಿ ಕೆಲಸ ಮಾಡ್ತದೆ. ಎಷ್ಟು ಬೇಕ್ರಿ ನಿಮ್ಗೆ? ಸಾಕಷ್ಟು ಅದಾವ. ಇನ್ನ ಇನ್ನೊಂದೈತಿ ಭಾಳ ಚಲೋ ಐತಿ, ಅದೊಂದು ಜರ ಮಾಡಕ್ ಕಠಿಣ ಐತಿ. ಏನು ಅಂತಂದ್ರೆ ಪಂಚಗವ್ಯ. ಐದು ಕಿಲೋ ಸಗಣಿ, ಐದು ಕಿಲೋ ಮೂತ್ರ, ನಾಲ್ಕು ಕಿಲೋ ಮೂತ್ರ, ಮೂರು ಕಿಲೋ ಹಾಲು, ಎರಡು ಕಿಲೋ ಮೊಸರ, ಒಂದು ಕಿಲೋ ತುಪ್ಪ. ಹದಿಮೂರು ದಿನ ಹತ್ತೈತಿ ಅವ್ನ ಒತ್ತಟ್ಟಿಗೆ ಸೇರಿಸ್ಬೇಕಾದ್ರೆ. ಮೊದಲು ಏನು ಮಾಡ್ಬೇಕು, ಸಗಣಿ ತುಪ್ಪ ಎರಡು ಕಲಸ್ಬೇಕು ಮೂರು ದಿವ್ಸ, ಹಗಲು ರಾತ್ರಿ, ಮುಂಜಾನೆ ಒಮ್ಮೆ ಸಂಜೆಕೊಮ್ಮೆ ನಾದ್ಬೇಕು ಇವನು. ಯಾಕಂದ್ರೆ ತುಪ್ಪ ಸಗಣಿ ಬಿಟ್ಟು ಸಪ್ರೇಟ್ ಆಗಬಾರ್ದು, ಹಂಗೆ ಎರಡನ್ನೂ ಕೂಡಿಸ್ಬೇಕು ಇವ್ನು ಚೆನ್ನಾಗಿ ಮೂರು ದಿವ್ಸ, ಮೊದಲನೇ ಮೂರು ದಿವ್ಸ. ಆ ನಂತರ ಅದ್ರೊಳಗೆ ಹಾಲು ಸೇರಿಸ್ಬೇಕು, ಹಾಲು ಹಾಕಿ ನಾದಕ್ಕೆ ಶುರು ಮಾಡ್ಬೇಕು. ಅದನ್ನು ಮೂರು ದಿವ್ಸ ನಾದ್ಬೇಕು. ಮತ್ತೆ ಅದು ಆಗಿಂದ ಮೊಸರು ಹಾಕ್ಬೇಕು, ಅದ್ರಾಗ ಮೊಸರು ಹಾಕಿ ನಾದ್ಬೇಕು ಅದನ್ನು ಮತ್ತೆ ಮೂರು ದಿವಸ. ಎರಡು ದಿವಸ ಆತ್ರಿ? ಆ ಒಂಬತ್ತು ದಿವಸ ಆತು ಆತಲ್ಲ. ಆಗಿಂದ ಅದ್ರೊಳಗೆ ಗೋಮೂತ್ರ ಹಾಕ್ಬೇಕು. ಹಾಕಿ ನಾಲ್ಕೈದು ದಿವಸ ನೀರು ಹಾಕಿ ತಿರುಗಾಡ್ಸ್ ಸ್ವಲ್ಪ. ಹದಿಮೂರು ದಿವಸ ಆತಿಲ್ಲೋ ದ್ರಾವಣ ತಯಾರಾಕೈತೆ ಅದ್ರದ್ದು. ಅದು ತಯಾರಾತಂತಂದ್ರೆ ಅದು ಎಷ್ಟು ಕಿಮ್ಮತ್ತಿಂದ ಐತ್ರಿ, ಅದ್ರ ಕಿಮ್ಮತ್ತ ಮಾಡಕತ್ತಂಗಿಲ್ಲ. ಇದನ್ನ ಬೇಕಂದ್ರೆ ಸ್ಪ್ರೇ ಮಾಡಬಹುದು, ಅಥವಾ ಇದನ್ನ ನೀರೊಳಗೆ ಹಾಕಿ ಸೋಸಿ ಡ್ರಿಪ್ಪಿನ ಮೂಲಕ ಬಿಡ್ಬೋದು. ಇದು ಭೂಮಿಯಲ್ಲಿರುವಂಥ ಜೀವಾಣುಗಳ ಸಂಖ್ಯೆಯನ್ನು ಭಾರೀ ಪ್ರಮಾಣದಲ್ಲಿ ಹೆಚ್ಚು ಮಾಡುವಂಥ ಕೆಲಸ ಮಾಡುತ್ತೆ. ನಿಮ್ದು ಯಾವುದೋ ಹೂವಿನ ತೋಟ ಇರಲಿ, ಹಣ್ಣಿನ ತೋಟ ಇರಲಿ, ತರಕಾರಿನೇ ಇರಲಿ, ಇದನ್ನು ಸ್ಪ್ರೇ ಮಾಡಿದ್ರಿ ಅಂತಂದ್ರೆ ಹೂಗಳು ಉದುರುದು ಬಂದಕ್ಕತಿ. ಆಮ್ಯಾಗ ಕಾಯಿ ಮ್ಯಾಗಿತ್ತು ಅಂದ್ರೆ ಕಾಯಿಗಳು ದೊಡ್ಡ ಆಗ್ತಾವು. ಆಮ್ಯಾಗ ಕಾಯಿಗಳ ಸೈಜ್ ದೊಡ್ಡ ಆಗೋದ್ರ ಜೊತೆಗೆ ತಳ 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 ಹೊಳಿತಾವ ಕಾಯಿಗಳು. ಇಂಥ ಸಾಮರ್ಥ್ಯ ಇದ್ರೊಳಗೈತಿ. ಇಷ್ಟು ಹೇಳಿನಲ್ಲಿ ಎಷ್ಟು ನೆನಪುಳಿತಾವ. ನೀವು ಏನೂ ಮಾಡೋರಲ್ಲ, ನನಗೆ ಪಕ್ಕ ಗೊತ್ತೈತಿ. ನಾನು ನೂರಕ್ಕೆ ನೂರು ಹೇಳ್ತೀನಿ, ನೀವು ಎಲ್ಲರೂ ಏನೂ ಮಾಡೋರಲ್ಲ, ಆದ್ರೆ ಕೇಳಾಕತ್ತೀರಿ, ಇದ ಒಂದು ದೊಡ್ಡ ಪುಣ್ಯ. ನಾವು ಎಲ್ಲಿ ಬಿತ್ತಿತೀವಲ್ಲ, ನೂರು ಮಂದಿಯಾಗಿ ಬಿತ್ತಿದ್ದೀವಿ ಅಂದ್ರೆ ಇಬ್ಬರು ಮಾಡ್ತಾರೆ. ಇಲ್ಲಿವರೆಗೆ ನನ್ನ ಅನುಭವ.